Nayakanahatti ಪಟ್ಟಣದ ವಾಲ್ಮೀಕಿ ವೃತ್ತದಿಂದ ಪ್ರಮುಖ ಬೀದಿಗಳಲ್ಲಿ ವಿಶೇಷ ಚೇತನರು, ಆಶಾ ಕಾರ್ಯಕರ್ತೆಯರು ಮತದಾನ ಜಾಗೃತಿ ರ‍್ಯಾಲಿ ನಡೆಸಿದರು. Nayakanahatti ಪಟ್ಟಣದಲ್ಲಿ ವಿಶೇಷ ಚೇತನರು ಹಾಗೂ ಆಶಾ ಕಾರ್ಯಕರ್ತೆಯರು ಮತದಾನ ಜಾಗೃತಿ ರ‍್ಯಾಲಿ ನಡೆಸಿದ್ದು, ರ್ಯಾಲಿಗೆ ಚಾಲನೆ ನೀಡಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯಲಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕೆಂದು ತಿಳಿಸಿದರಲ್ಲದೆ, ಮತದಾರರು ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿಮ್ಮ ಮನಸ್ಸಿನಲ್ಲಿರುವ ಉತ್ತಮ ವ್ಯಕ್ತಿಗೆ ಮತ ಚಲಾಯಿಸಿ ಎಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ bill collector Sandeep, health inspector Thippeswamy, Vinay, Narasimhamurthy ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕಿ.
ಪಟ್ಟಣ ಪಂಚಾಯಿತಿಯಿಂದ ಪಾದಗಟ್ಟೆವರೆಗೂ, ಪಾದಗಟ್ಟೆಯಿಂದ ಅಂಬೇಡ್ಕರ್ ಸರ್ಕಲ್ ಮತ್ತು ದೇವಸ್ಥಾನದ ತೇರು ಬೀದಿ ರಸ್ತೆ ಮೂಲಕ ವಾಲ್ಮೀಕಿ ಸರ್ಕಲ್ವರೆಗೂ ವಿಕಲಚೇತನರು ವಿಕಲಚೇತನರು ಬೈಕ್ ರ್ಯಾಲಿ ಮೂಲಕ ಒಂದು ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆಗು ಆಗಮಿಸಿರುವಂತಹ ವಿಕಲಚೇತನರಿಗೂ ಹಾಗೂ ಸಂಘ ಸಂಸ್ಥೆಯ ಸ್ವಸಹಾಯ ಸಂಘ ಸಂಸ್ಥೆಯ ಮಹಿಳೆಯರಿಗೂ, ಆಶಾ ಕಾರ್ಯಕರ್ತರಿಗೂ, ಅಂಗನವಾಡಿ ಕಾರ್ಯಕರ್ತರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ಈ ಜಾಗೃತ ಜಾಗ ಜಾಥಾ ಕಾರ್ಯಕ್ರಮ ಮಾಡಲು ಉದ್ದೇಶವೇನೆಂದ್ರೆ, ಏಪ್ರಿಲ್ ಇಪ್ಪತ್ತಾರರಂದು ಮತದಾನವಿದೆ. ಜನರ ಒಂದು ಸಬಲೀಕರಣ ಇಲಾಖೆಯಿಂದ ಇವತ್ತು ಒಂದು ಜಾಥಾ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ. ಏಪ್ರಿಲ್ ಇಪ್ಪತ್ತಾರರಂದು ಏನು ಮತದಾನ ನಡೆಯುತ್ತೆ, ಅವತ್ತು ದಿನ ಎಲ್ಲಾ ಮತದಾರರು ಕಡ್ಡಾಯವಾಗಿ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ಮತದಾನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಆ ಒಂದು ಏನು ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಒಂದು ಮತದಾನದ ಕುರಿತು ಒಂದು ಪ್ರತಿಜ್ಞಾ ವಿಧಿ ಇದೆ. ಎಲ್ಲರೂ ಬಲಗೈಯನ್ನು ಮುಂದೆ ಚಾಚಿ ಒಂದು ಪ್ರತಿಜ್ಞಾ ವಿಧಿಯನ್ನು ಮಾಡಬೇಕಾಗತ್ತೆ. ನಮ್ಮ ಎಂ ಆರ್ ಡಬ್ಲ್ಯೂ ಆದಂತ nayakanahatti ಎಂ ಆರ್ ಡಬ್ಲ್ಯೂ ಆದಂತ ಅವರು ಒಂದು ಬೋಧನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ತಾಲೂಕು ಆಡಳಿತ, ತಾಲೂಕ್ ಪಂಚಾಯಿತಿ, ತಾಲೂಕ್ ಸ್ವೀಪ್ ಸಮಿತಿ, ಪಟ್ಟಣ ಪಂಚಾಯಿತಿ nayakanahatti, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವಿವಿಧ ವಿಕಲಚೇತನರ ಸಂಸ್ಥೆಗಳಿಂದ ಹಾಗೂ ವಿ ಎ ಡಬ್ಲ್ಯೂ ಮತ್ತು you are W ಕಾರ್ಯಕರ್ತರಿಂದ ಈ ದಿನ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಸಾರ್ವತ್ರಿಕ ಲೋಕಸಭೆ ಚುನಾವಣೆ ಇರೋದ್ರಿಂದ ತಾವುಗಳು ಎಲ್ಲರೂ ನೂರಕ್ಕೆ ನೂರರಷ್ಟು ಮತದಾನ ಮಾಡೋದ್ರ ಮೂಲಕ ಪ್ರಜಾಪ್ರಭುತ್ವವನ್ನು ಎತ್ತಿಹಿಡಿಬೇಕು. ನಮ್ಮ ಮತ ನಮ್ಮ ಹಕ್ಕು. ಯಾವುದೇ ನಮ್ಮ ಪ್ರಜಾಶಕ್ತಿಗೆ ಹಣ ಆಮಿಷಗಳಿಗೆ ಬಲಿಯಾಗದೆ, ಯಾವುದೇ ನಮ್ಮ ಪ್ರಜಾಶಕ್ತಿಯನ್ನ ಮಾರಿಕೊಳ್ಳದೆ, ಯಾವುದೇ ನಮ್ಮ ಪ್ರಜಾಶಕ್ತಿಯನ್ನ ಬೇರೆಯವರಿಗೆ ಆ, ಅನುಕೂಲಕರವಾಗಿ ಮಾಡದೆ ನಾವು ನಮ್ಮ ಶಕ್ತಿಯನ್ನು ಮತಗಟ್ಟೆಗೆ ಹೋಗಿ ಮತದಾನ ಮಾಡುವುದರ ಮೂಲಕ, ನಮ್ಮ ಶಕ್ತಿಯನ್ನು ತೋರಿಸುವುದರ ಮೂಲಕ ನಾವು ಪ್ರಜಾಪ್ರಭುತ್ವವನ್ನು ಎತ್ತಿಡಬೇಕು. ಆ ಉದ್ದೇಶದಿಂದ ಈ ದಿನ ನಾವು nayakanahatti ಹೋಬಳಿ ಮಟ್ಟದಲ್ಲಿ ಮತ್ತು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಕಲಚೇತನ ಬೈಕ್ ಮೂಲಕ ರ್ಯಾಲಿ ಮಾಡಿದ್ದೀವಿ. ಈ ರ್ಯಾಲಿಯಲ್ಲಿ ನಾನು ನಾಗರಿಕರಲ್ಲಿ ವಿನಂತಿ ಮಾಡ್ಕೊಂತೀನಿ, ತಪ್ಪದೆ ಕಡ್ಡಾಯವಾಗಿ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತದಾನ ಮಾಡೋದ್ರ ಮೂಲಕ ನಮ್ಮ ಶಕ್ತಿ ಪ್ರಜಾಶಕ್ತಿ, ನಮ್ಮ ಮತ ನಮ್ಮ ಶಕ್ತಿ. ಯಾವುದೇ ಕಾರಣಕ್ಕೂ ನಿಮ್ಮ ಮತವನ್ನು ಮಾರಿಕೊಳ್ಳದೆ ಮತದಾನ ಮಾಡಬೇಕು.